ಮ- ಮಲಯಾಳಂ ಸಿನಿಮಾದಿಂದ ಕನ್ನಡಕ್ಕೆ ಬಂದ್ರಿ. ಈ ಕ- ಕನ್ನಡದ bhuvanam gaganam ಎಷ್ಟು ಭಿನ್ನವಾಗಿ ನಿಲ್ಲುತ್ತೆ? ನಿಮ್ಮ ಕೆರಿಯರ್ಗೆ ಈ ಸಿನಿಮಾ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ?
ಸಿ, ಮುಂಚೆ ಲವ್ ಸ್ಟೋರೀಸ್ ಮಾಡಿದ್ದೀನಿ, ಬಟ್ bhuvanam gaganam ಯಾಕೆ ಡಿಫ್ರೆಂಟ್ ಆ್ಯಂಡ್ ಸ್ಪೆಷಲ್ ಅಂದರೆ, ಆ್ಯಕ್ಚುಲಿ ಗಿರೀಶ್ ಸರ್ ಕತೆ ನರೇಟ್ ಮಾಡುವಾಗ ನನ್ನ ಪಾತ್ರ ಮಾತ್ರ, ನನ್ನ ಪಾತ್ರ ಬಗ್ಗೆ ಮಾತ್ರ ನರೇಟ್ ಮಾಡಿದ್ರು, ನಾನು ಮತ್ತು ಪ್ರಮೋದ್ ಪೋರ್ಷನ್ಸ್.
ಹೌದು.
ಬಟ್ ಹೋಗ್ತಾ ಹೋಗ್ತಾ ನಮ್ದು ಆ್ಯಕ್ಚುಲಿ ಸ್ಕ್ರಿಪ್ಟಲ್ಲಿ ತುಂಬ ಚೇಂಜಸ್ ಬಂತು, all for the best. Because ಯಾಕಂದರೆ ಆ್ಯಕ್ಚುಲಿ ಅವಾಗ ಅವಾಗ ಪೃಥ್ವಿ ಕ್ಯಾರೆಕ್ಟರ್ ಬೇರೆ ಥರನೇ ಇತ್ತು.
hmm hmm
ಬಟ್ ಅವು ನಾವು ಡೆವಲಪ್ ಮಾಡಿ ಡೆವಲಪ್ ಮಾಡಿ ಸಿನಿಮಾಗೆ ಹೆಂಗೆ ನಾವು ಬೆನಿಫಿಟ್ ಮಾಡ್ಬೋದು, ಆಡಿಯನ್ಸ್ಗೆ ಎಷ್ಟು ಚೆನ್ನಾಗಿ ನಾವು ಪ್ರೆಸೆಂಟ್ ಮಾಡ್ಬೋದು ಅಂತ ಅದು ಸರ್ ಮನಸ್ಸಲ್ಲಿ ಆಲ್ವೇಸ್ ಇತ್ತು.
ಓಕೆ.
ಸೊ ನಾವು ಎಷ್ಟು ಟೈಮ್ ತೊಗೊಂಡ್ವಿ, it's all for the best, everything happens for a reason ಅಂತ, ಗುಡ್ ಥಿಂಗ್ಸ್ ಟೇಕ್ ಟೈಮ್ ಅಂತ ಆ ಒಂದು ನಂಬಿಕೆ ಮೇಲೆ ನಮ್ದೊಂದು ಒಳ್ಳೆ ಪ್ರಾಡಕ್ಟ್ನ ಫೈನಲಿ ಆಡಿಯನ್ಸ್ಗೆ ಕೊಡ್ತೀವಿ ಅಂತ ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ as actors, as creators.
ಹಾ.
Of course Girish sir ಕೂಡ ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಇದೆ. ಆ್ಯಂಡ್ ಅಫ್ಕೋರ್ಸ್ ನಮ್ಮ ಸಿನಿಮಾ ಏನು ಒಂದು ಯುನೀಕ್ನೆಸ್ ಅಂದರೆ, ಒಂದು ಲವ್ ಸ್ಟೋರಿಯಲ್ಲಿ ಎರಡು ಕತೆ ಇದೆ.
ಎರಡು ಕತೆ, ಒಂದು ಸಿನಿಮಾದಲ್ಲಿ ಎರಡು ಕತೆ ಇದೆ.
ಆ್ಯಂಡ್ ಹೌದು,
Yeah,
ಹೌದು.
ಎರಡು ಪೇರ್ಸ್ ಇದೆ. ಬಟ್ ಅದರಲ್ಲಿ ಮೂರನೇ ಇಂಪಾರ್ಟೆಂಟ್ ಪೇರು ಪೃಥ್ವಿ ಮತ್ತೆ ಪ್ರಮೋದ್.
yeah. <laughs> Actually, yeah, yeah, yeah.
ಸೊ ಹೇಳ್ಬೇಕಂದ್ರೆ ಮೂರು ಸ್ಟೋರೀಸ್ ಇದೆ ನಮ್ಮ ಒಂದು ಸ್ಟೋರಿನಲ್ಲಿ.
Okay.
True, true.
So also ಈ ಒಂದು ಲವ್ ಸ್ಟೋರಿ ಹೇಳ್ಬೇಕಂದ್ರೆ, ಲವ್ ಸ್ಟೋರೀಸ್ ನಾವು ಸುಮಾರು ನೋಡಿದೀವಿ.
ಹೌದು.
But what set see love ಅಂದ್ರೆ ಒಂದು ಸ್ವಲ್ಪ ಡೆಲಿಕೇಟ್ ಟಾಪಿಕ್.
ಯಾ.
ಆ್ಯಂಡ್ ಎಷ್ಟು ಬ್ಯೂಟಿಫುಲ್ ಆಗಿ ಆ ಇಮೋಷನ್ನ ಪ್ರೆಸೆಂಟ್ ಮಾಡ್ತಾ ಮಾಡ್ತೀವಿ ಅಂದರೆ, it is all the capability of a script writer ಅಥವಾ ನಮ್ಮ ಡೈರೆಕ್ಟರ್. ಆ್ಯಂಡ್ ವಿಜುವಲಿ ನಾವು ಹೆಂಗೆ ತೋರಿಸ್ಬೋದು ಅಂತ.
ಹ್ಮ್.
ಆ್ಯಂಡ್ ಅಫ್ಕೋರ್ಸ್ ನಮ್ಮ ಲೊಕೇಶನ್ಸ್ ಎಲ್ಲ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ there is the love for.
ಯಾ, ಎಷ್ಟು ರಿಚ್ ಆಗಿ ಬಂದಿದೆ ಅಂತ ಹೇಳಿ.
ಹೌದು, it is not just see not just a love between ಹುಡುಗ ಹುಡುಗಿ, ಅಪ್ಪ ಅಮ್ಮ ಜೊತೆ, ಮಗನ್ ಜೊತೆ, ತಾಯಿ ಮಗು ಜೊತೆ, and then it is the love between two brothers also.
ಅಪ್ಪ ಮಗನ ಜೊತೆ ಇರುವಂತ ಎಮೋಷನ್ಸ್ ಆಯ್ತು. ಹೌದು.
ಈ ತರ ಒಂದು ಬ್ರದರ್ಹುಡ್ ಕೂಡ ನಾವು ನೋಡಿದೀವಿ ಈ ಸಿನಿಮಾದಲ್ಲಿ.
ಯಾ.
ಸೊ ಲವ್ ಅಂದ್ರೆ it is beyond just couples ಅಲ್ವಾ? Like it is anything anything between two people or three people or more than that.
ಹಾ, ಯಾ.
ಒಂದು ಆಡಿಯನ್ಸ್ ಕೂಡ ಒಂದು ಪ್ರೀತಿ ತೋರಿಸ್ತಿದೆ, ಅದು ಕೂಡ ಆಕ್ಚುಲಿ ಲವ್.
ಹಾ.
ಸೊ ಆ ಆ ಒಂದು ಯುನೀಕ್ನೆಸ್ ನಮ್ಮ ಸಿನಿಮಾದಲ್ಲಿ ಇದೆ. ಇನ್ನೊಂದು ಸ್ಪೆಷಲ್ ಅಂದರೆ ನಮ್ದು ಮ್ಯೂಸಿಕ್.
<laughs>
ಆ್ಯಕ್ಚುಲಿ ನನಗೆ ತುಂಬ ಇಷ್ಟ ಆಯಿತು ನಮ್ದು ಮ್ಯೂಸಿಕ್. ಆ್ಯಂಡ್ ಪೃಥ್ವಿ ಹೇಳೋ ಥರ, like you know it is elevated the whole performance.
ಯಾ.
ಎಲ್ಲರದ್ದು ನಮ್ಮ ಬಿ ಜಿ ಎಮ್ ಎ ಒಂದು ಸೀನ್ನ ಎಷ್ಟು ಎಲಿವೇಟ್ ಮಾಡ್ತೀರಾ ಅಂದರೆ ನಮಗೆ ಆ ಇಮೋಷನ್ ಫೀಲ್
<laughs>
Hmm, hmm.
ಆಗುತ್ತೆ. ಆ್ಯಂಡ್ ಆಲ್ಸೋ ನಮ್ಮ ಡಿ ಒ ಪಿ ಉದಯ ಅವರು ಎಷ್ಟು ಚೆನ್ನಾಗಿ, like you know sometimes you feel like ನಾವು ಏನು ಮಾಡಿಲ್ಲ, ಆ ಫ್ರೇಮ್ ಎಷ್ಟು ಚೆನ್ನಾಗಿ
ಉದಯಲಿಲ್ಲ. Yeah.
ಆ ಫ್ಲೇಮ್ ಅಷ್ಟು ಚೆನ್ನಾಗಿ, ಹೌದು.
ಕಾಣಿಸ್ತಿದೆ ಕಾಣಿಸ್ತಿದೆ ಅಂದರೆ ಒಂದು ಒಂದು ಲವ್.
ಅಷ್ಟು ರಿಚ್ ಬ್ಯಾಕ್ಗ್ರೌಂಡ್ ಕೊಟ್ಟಿದ್ದಾರೆ.
Yeah.
ಹೌದು ಹೌದು. ಸೊ ಆ ಒಂದು ಈ ಎಲ್ಲ ಕಾರಣಕ್ಕೂ, ಲೈಕ್ ಸಿ, ನಮ್ಗೊಂದು ಸಿನಿಮಾ ಒಪ್ಕೊಬೇಕಂದ್ರೆ ನಾವು ಟೀಮ್ ನೋಡಬೇಕು, ಟೆಕ್ನಿಕಲ್ ಟೀಮ್ ನೋಡಬೇಕು, ಕತೆನ ನೋಡಬೇಕು. And this was all in all ಒಂದು ten on ten for me. So ಹಾಗಾದ್ರೆ like I I would be like you know it is very different. Love stories ಮಾಡಿದ್ರು ಸುಮಾರಿದೆ, but you know there is something beyond a love story.
hmm.
ಒಂದು ಒಂದು ನಾವು ಥಿಯೇಟ್ರಲ್ಲಿ ಆಚೆ ಬಂದಾಗ ಒಂದು ಹೆವಿನೆಸ್ ಫೀಲ್ ಮಾಡ್ತೀವಿ, like you know wow, love can make you feel like this too ಕೂಡ ಅಂತ.
<laughs> ಎಷ್ಟು
Like you know it teaches you That love is what at the end of the day, you know, love conquers all, you know, ಅದೇ.
ಹಾ,
ಸೊ
ಅಂಡ್ bhuvanam gaganam ಅಂತ.
it's Gaganam Bhuvanam ಅಂದ್ರೆ bhuvanam gaganam ಅಂತ.
ಸೊ ಇವ್ರು ನೋಡಿ ಸ್ವಲ್ಪ ಬ್ರಷ್ ಅಪ್ ಮಾಡಿ ಅಂತಂದ್ರು ಅವ್ರ ಇಂಟರ್ವ್ಯೂ ಮಾಡಕ್ ಶುರು ಮಾಡಕ್ ನಮ್ ನಮ್ಗೆ ನಮ್ಗೆ ಹೇಳ್ಕೊಡ್ತಿದ್ದಾರೆ, ಅಷ್ಟು ಚೆನ್ನಾಗಿ ಮಾತಾಡ್ತಿದ್ದಾರೆ.
ಹೌದು, ಆಕ್ಚುಲಿ ನಿಮ್ಮೆಲ್ಲರಿಗಿಂತ ಇನ್ಫಾರ್ಮೇಶನ್ ಅವ್ರ ಕಡೆಯಿಂದ ನನ್ಗೆ.
ಆಗಲ್ಲ, ಹೋಮ್ವರ್ಕ್ ಅಲ್ಲ, ನಂಗೆ ಯಾಕೋ ಡೌಟ್, ವಿಡಿಯೋ ಕಾಲಲ್ಲಿ ಫಿಲ್ಮ್ ನೋಡಿದಾರ ಅಂತ.
ಚೆನ್ನಾಗಿ ಹೇಳ್ತಿದ್ದಾರೆ.
ಬಾಟಿ
ಅಲ್ಲ, ಅವ್ರು ಅಂದಿದ್ದು ರಿಕಾಲ್ ಮಾಡಿ ನನಗಿನ್ನ ಸ್ವಲ್ಪ ನೆನಪಾಗ್ಬೇಕು ಅಂತ.
ಹೌದು, ನಮ್ಗೆ ಹೊಸ ಪಾಯಿಂಟ್ಸ್ ಹೇಳ್ತಿದ್ದಾರೆ ಅವರು.
ಇವಾಗ ನಿಮ್ಮೆಲ್ಲರಿಗಿಂತ ಚೆನ್ನಾಗಿ ಹೇಳ್ತಾರೆ.
ಕರೆಕ್ಟ್ ನೋಡಿ, good good good. Video call ನೋಡ್ಬಿಟ್ಟ because ನೀವು ಇಷ್ಟು ಚೆನ್ನಾಗಿ ಹೇಳ್ತಿದ್ದೀರಾ.
ನಾನು ಅದೆಲ್ಲ ಪೈರಸಿ ಎಲ್ಲ ಇಲ್ಲ, ಬಟ್ you know ಆ ನಮ್ಗೆ ವಿಜುವಲ್ಸ್ ನೋಡುವಾಗ ಗೊತ್ತಾಗುತ್ತೆ. ನಾವು ಸಾಂಗ್ಸ್ ಆಬ್ವಿಯಸ್ಲಿ ರಿಲೀಸ್ ಮಾಡಿದ್ವಿ.
ಹೌದು, ಆಕ್ಚುಲಿ ಟ್ರೈಲರೇ ಅಷ್ಟು ಚಂದ ಇದೆ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಟೀಸರ್.
ಟೀಸರ್ ಅದು, ಈ ಟ್ರೈಲರ್ ನೈನ್ತ್ ಬರುತ್ತೆ ನಮ್ದು. ಯಾ ಯಾ
ಪೃಥ್ವಿ ಸರ್, ಈ ಒಂದು ಸಿನಿಮಾದಲ್ಲಿ ಒಂದು ಹೇಳಿದ್ವಿ ವಿಶೇಷ ಪಾತ್ರ ಅಂತ ಹೇಳಿ, ಆ ಒಂದು ಪಾತ್ರಕ್ಕೆ ನಿಮ್ಮ ವರ್ಕ್ ಹೇಗಿತ್ತು? ಎಷ್ಟೆಲ್ಲ ಹೋಮ್ವರ್ಕ್ ಮಾಡಿದ್ರಿ? ಮತ್ತೆ ಡೈರೆಕ್ಟರ್ ಸರ್ ಎಷ್ಟು ಕಾಟ ಕೊಟ್ಟಿದ್ದಾರೆ ನಿಮಗೆ?
ಡೈರೆಕ್ಟರ್ ಸರ್ ಕೊಟ್ಟಿಲ್ಲ, ನಾನು ಅವ್ರಿಗೆ ಕೊಟ್ಟಿರೋದು. ಬಟ್ ಈ ಪಾತ್ರಕ್ಕೆ ಅಂದ್ರೆ ಆಬ್ವಿಯಸ್ಲಿ ಸ್ವಲ್ಪ ಚಾಲೆಂಜಿಂಗ್ ಇತ್ತು ಪಾತ್ರ ಮಾಡೋದು.
ಹೌದು, ಅದ್ರ ಜೊತೆಗೆ ಲವ್ ಸ್ಟೋರಿ ಅಂದ್ರೆ ರಾಮ್ ಇದು ರವಿಚಂದ್ರನ್ ಸರ್ ಒಂದು ಸಿನಿಮಾದಲ್ಲಿ ಮಾಡಿದ್ದಾರೆ, ಆ ಶಿವ ಶ್ರೀರಾಮಚಂದ್ರದಲ್ಲಿ ಆ ತರ ಒಂದು ನೆನಪಿಸುತ್ತೆ ಆಕ್ಚುಲಿ ನಿಮ್ಮ ಒಂದು ಕ್ಯಾರೆಕ್ಟರ್ ನೋಡಿದಾಗ.
ಹೌದು, ಅದು
ಹಲ್ಲೊಂದು ಬಿಟ್ರೆ.
ಇಲ್ಲ ಅಂದ್ರೆ ಆಬ್ವಿಯಸ್ಲಿ ಆ ಎಲ್ಲ ಸಿನಿಮಾಗಳ ರೆಫರೆನ್ಸ್ ನಾನು ತಗೊಂಡಿದ್ದೆ.
ಹ್ಮ್
ರವಿಚಂದ್ರನ್ ಸರ್ದು, ರಮೇಶ್ ಅರವಿಂದ್ ಸರ್ದು ಆ್ಯಂಡ್ ಸುದೀಪ್ ಸರ್ದು ಸ್ವಾತಿ ಮುತ್ಯಂ, ಅಂದರೆ ಕಮಲ್ ಹಾಸನ್ ಸರ್ದು ಒರಿಜಿನಲ್ ಫಿಲ್ಮ್ ಅದರದ್ದು ಸ್ವಾತಿ ಮುತ್ಯಮ್ಮು, ಆ್ಯಂಡ್ ವಿಕ್ರಮ್ ಸರ್ದು ದೇವತಿರು ಮಗ ಮಗಲ್ ಅಂತ ಒಂದು ಸಿನಿಮಾ.
ಹಾ, ಸ್ವಾತಿ ಮುತ್ತು. ಹೌದು.
ಸೊ ಎಲ್ಲ ಸಿನಿಮಾದ ರೆಫರೆನ್ಸ್. ಆಮೇಲೆ ಮಲಯಾಳಮಲ್ಲಿ ಒಂದು ಸಿನಿಮಾ ಇದೆ ಅಂಬಲಿ ಅಂತ. ಸೊ ಎಲ್ಲ ಸಿನಿಮಾಗಳ ರೆಫರೆನ್ಸ್ ಪರ್ಫಾರ್ಮೆನ್ಸ್ಗೋಸ್ಕರ ನಾನು ತಗೊಂಡಿದ್ದೆ.
ಹ್ಮ್
Because obviously ಅವರೆಲ್ಲ ಗ್ರೇಟ್ ಆ್ಯಕ್ಟರ್ಸು, ಅವರಿಂದ ಕಲಿಯೋದು ತುಂಬ ಇದೆ, ಇನ್ಸ್ಪೈರ್ ಆಗಿ ಮಾಡೋದು ತುಂಬ ಇದೆ.
ಕಲಿಯೋದು ತುಂಬಾನೇ ಇರುತ್ತೆ.
ಅಂದರೆ ಅವ್ರದ್ದೆಲ್ಲ ಸಿನಿಮಾಗಳು ನೋಡ್ಬಿಟ್ಟು ನಂದೇನು ಮಾಡ್ಬೋದು ಅಂತ ನೋಡಿದಾಗ ತುಂಬ ಟ್ರೈ ಮಾಡಿದೆ, ಟ್ರಯಲ್ ಆ್ಯಂಡ್ ಎರರು.
ನೆಕ್ಸ್ಟ್. ಹಾ
ವಿಡಿಯೋ ಮಾಡಿ ಎಲ್ಲರಿಗೂ ಕಲಿಸ್ತಾ ಇದ್ದೆ, ನನ್ನ ಫ್ರೆಂಡ್ಸಿಗೆ, ನನ್ನ ಹೆಂಡ್ತಿಗೆ. ನಾಯಿ ಬೈದಂಗೆ ಬೈತಾಯಿದ್ರು, ಕೆಟ್ಟದಾಗಿದೆ ಮಾಡಬೇಡ, ಕೆಟ್ಟದಾಗ ಮಾಡ್ತಾ ಇದೀಯ ಮಾಡಬೇಡ ಅಂತ.
ಹಾ
ಸೇವ್ ಮಾಡಿದ್ದು ನನ್ನ ಮಗಳು, she was one year something. So ನಾನೇನು ಮಾಡಿದೆ, ಈ ಚೈಲ್ಡ್ ಲೈಕ್ ಇನ್ನೋಸೆನ್ಸ್ ಇರುವಂಥ ಕ್ಯಾರೆಕ್ಟರ್ ಅದು, ತುಂಬ ಇನ್ನೋಸೆನ್ಸ್ ಇರುವಂಥ ಕ್ಯಾರೆಕ್ಟರ್.
ಹಾ ಹೌದು ಹೌದು
ಮಕ್ಕಳೆಲ್ಲ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಆ ಸಿಚುವೇಶನ್ಗೆ ಇದ್ದಾಗ ರಿಯಾಕ್ಟ್ ಮಾಡ್ತಾರೆ, ಅಲ್ಲೇನು ಫಿಲ್ಟರ್ ಇರಲ್ಲ.
ಹೌದು, ಯೋಚನೆ ಮಾಡಿ ಮಾತಾಡೋದು.
ಈಗ ನಾವೆಲ್ಲ ಏನು ಮಾಡ್ತೀವಿ, ನಿಮ್ಮ ಹತ್ರ ಏನಾದರೂ ಹೇಳಬೇಕು ಅಂತ ಹೇಳಿದ್ರೆ ತುಂಬ ಯೋಚನೆ ಮಾಡಿ back back of the head ಆಮೇಲೆ ನಾವು ಮಾತಾಡೋದು, ಒಂದು ಫಿಲ್ಟರ್ ಅನ್ನೋದು ಇರುತ್ತಲ್ಲ. ಮಕ್ಕಳೆಲ್ಲ ಅದು ಇರಲ್ಲ, they respond like this impromptu ಥರ.
S,
ಅಂದರೆ ಸೊ ಅವಳದ್ದು ಬಾಡಿ ಲ್ಯಾಂಗ್ವೇಜ್ ಎಲ್ಲ ಏನಿತ್ತು ಎಲ್ಲ ನಾನು ದಿಟ್ಟು ಕಾಪಿ ಮಾಡಿ ಸಿನಿಮಾದಲ್ಲಿ ಮಾಡಿದ್ದು. ಸೊ ಏನೇ ಎಕ್ಸ್ಪ್ರೆಷನ್ ಇದ್ರು ಎಲ್ಲ ನನ್ನ ಆ್ಯಕ್ಟಿಂಗ್ ಟೀಚರ್ ನನ್ನ ಮಗಳು.
ಮಗ್ಳಿಗೆ ಹೋಗುತ್ತೆ ಹಾಗಾದ್ರೆ. ಹಂಗಾರೆ ಇಡೀ ಸಿನಿಮಾ ಮಗಳಿಂದ ಪ್ರೇರಣೆ ಆಗಿದ್ದೀರಾ ಅಂತ ಹೇಳಿ.
ಅರ್ಧ ಪೇಮೆಂಟ್ ಅವಳಿಗೆ ಕೊಡ್ಬೇಕು ನಾನು.
ಅಲ್ಲ, ಅರ್ಧ ಅಲ್ಲ, ಫುಲ್ಲೇ ಕೊಟ್ಟು.
ಇದು ಈ ಇಂಟರ್ವ್ಯೂ ಏನಾದ್ರು ದೊಡ್ಡವಳಾದ್ಮೇಲೆ ನೋಡಿದ್ರೆ ಕೇಳ್ತಾಳ ಅವಳು.
ದೊಡ್ಡವರಾದ್ಮೇಲೆ ಅಲ್ಲ, ಅದನ್ನ ಒಂದು ಮೂಮೆಂಟ್ ಇಟ್ಕೊಂಡು ನೋಡಿ ನಿಮ್ಮ ಮಗಳು ಈ ಥರ ನಿಮ್ಮ ಮಗ್ಳು ನಿಮ್ಮಿಂದ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಹೇಳಿ ಖುಷಿ ಆಗುತ್ತೆ ಸರ್ ಅದನ್ನ ಕೇಳಿದಾಗ. ಆ ಒಂದು ಸಿನಿಮಾದ, ಯಾಕಂದ್ರೆ ಆ ಒಂದು ಜಾನರ್ ಏನಿದೆ ಇಡೀ ಒಂದು ನಿಮ್ಮ ಒಂದು ಕೆರಿಯರಲ್ಲೇ ಒಂದು ವಿಶೇಷ ಪಾತ್ರ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇವಾಗ ಹೇಳಿದ್ರು ಸರ್, ಈ ಸಿನಿಮಾದಲ್ಲಿ ನಾನು ನಾನು ಆ ಕ್ಯಾರೆಕ್ಟರ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ ನಾನು ಅಂದ್ರೆ ಆ ನೋಡಿದ್ಮೇಲೆ ಆ ಆ ಥರ ಅನ್ಸ್ತು.
ಅನ್ಕೊಂಡಿರ್ಲಿಲ್ಲ, ನೋಡಿದ್ಮೇಲೆ ಅನಿಸ್ತು ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ, ನಾನೇ ಮಾಡ್ಬೋದಿತ್ತು, ನಾನು ಮಾಡ್ಬೇಕಿತ್ತು.
ಅವ್ರ ಕ್ಯಾರೆಕ್ಟರ್ ನೋಡಿ ನಂಗೆ ಅನ್ಸುತ್ತೆ, ಎಷ್ಟ್ ಚೆನ್ನಾಗಿ ಫೈಟ್ ಮಾಡಿದಾರಲ್ಲ, ಎಷ್ಟ್ ಚೆನ್ನಾಗಿ ಆಕ್ಷನ್ ಮಾಡಿದಾರೆ, ಎಷ್ಟ್ ಚೆನ್ನಾಗಿ ಕಾಣಿಸ್ತಾ ಇದಾರೆ ಇಬ್ರು. ಆಕ್ಚುಲಿ ಹೌದು, ಅದು ಕಾಂಬಿನೇಷನ್. ಅಂಡ್ ಇವರು ನಿಜವಾಗ್ಲೂ ಕೆಲವೊಂದು ಸೀನ್ಸ್ ಗಳಲ್ಲಿ ಎಷ್ಟ್ ಚೆನ್ನಾಗಿ ಕಾಣಿಸ್ತಾ ಇದೆ, ಖುಷಿ ಆಯ್ತು ನಮ್ಮ ಕನ್ನಡದಲ್ಲಿ ಇಂಥ ಹೀರೋಯಿನ್ ಇದ್ದಾರೆ ಅಂತ. ಅಲ್ಲ, ಇವ್ರು ನಿಮ್ ಮುಂದೆ ಇದ್ದಾರೆ ಅಂತ ಹೇಳ್ತಾ ಇಲ್ಲ, ಜೆನ್ವಿನ್ಲಿ ಅಂದ್ರೆ ಇವ್ರು ಹೇಳ್ದಾಗ ಎಲ್ಲಾನು ಒಂದ್ ರೀತಿಲಿ ಹ್ಯಾಂಡ್ ಇನ್ ಹ್ಯಾಂಡ್ ಹೋದಾಗ ಒಂದು ಒಳ್ಳೆ ವರ್ಕ್ ಆಗುತ್ತೆ ಅನ್ನೋ ಅನ್ನೋ ಹಾಗೆ music, cinematography, both the actors. So ಇವ್ರು ಹೇಳಿದ್ರು ಫ್ರೇಮ್ ಹಿಂಗೆ ಕಾಣ್ ಕಾಣಿಸ್ತಾ ಇದೆ, ಅದಕ್ಕೆ ಎಲ್ಲರೂ ರೀಸನ್ ಅಂದ್ರೆ cameraman, art director, music and the actors. So ಎಲ್ಲಾನು ಇವ್ರ ಪೋರ್ಷನ್ ಅಲ್ಲಂತೂ ನನ್ಗೆ ಅದೆಲ್ಲ ಒಂದ್ ರೀತಿಲಿ ಹ್ಯಾಂಡ್ ಹ್ಯಾಂಡ್ ಇನ್ ಹ್ಯಾಂಡ್ ಹೋದಂಗೆ ಅನಿಸ್ತು ನನಗೆ. ಅಂದ್ರೆ ಎಲ್ಲರ ಇಂಟೆನ್ಷನ್ ಒಂದೇ ಅಲ್ಲ, doing a very good film. So you have a very good actors, very good cinematographer, very good director.
ಅಂದ್ರೆ ಇಲ್ಲಿ ಆಕ್ಚುಲಿ ಏನಂತ ಹೇಳಿದ್ರೆ ಆಕ್ಟರ್ಸ್ಗಳ ನಡುವೆ ಕಾಂಪಿಟೇಷನ್, ಅವ್ರು ಚೆನ್ನಾಗಿ ಮಾಡಿದ್ರೆ ನಾವು ಇನ್ನೂ ಚೆನ್ನಾಗಿ ಮಾಡಬೇಕು ಅನ್ನೋ ತರ competition ಇತ್ತು.
Healthy competition, healthy competition ಅದು ಹೌದು. ಅಂಡ್ ಎಲ್ಲರೂ ಅವರವರ ಇದನ್ನ ಪ್ರಾಮಾಣಿಕತೆಯಿಂದ ತುಂಬಾ ಚೆನ್ನಾಗಿ ಮಾಡಿರೋದ್ರಿಂದ ಸಿನಿಮಾ ಒಂದು ಒಳ್ಳೆಯ ವಾಚ್ ಅನಿಸ್ತಾ ಇದೆ. ಅಂಡ್
ಯಾಕಂದ್ರೆ ಅದು ಆ ಹೆಲ್ತಿ ಕಾಂಪಿಟೇಷನ್ ಇದ್ದಾಗ್ಲೇನೆ ಅದು ಆ ರಿಚ್ನೆಸ್ ಒಂದು ಆನ್ ಸ್ಕ್ರೀನ್ ಅಲ್ಲಿ ಕಾಣಿಸ್ಕೊಳ್ಳುತ್ತೆ. ಹಾಗೇನೆ ಜನಗಳಿಗೆ ನೋಡೋಕ್ ಬೇಕಾದ್ರೂ ಇವರು ಇವ್ರು ಚೆನ್ನಾಗಿ ಮಾಡ್ತಿದ್ರೆ ಅವ್ರಿಗೆ ಕನ್ಫ್ಯೂಷನ್ ಆಗುತ್ತೆ ಆ ಒಂದು.
ಆಕ್ಚುಲಿ ಇವ್ರದ್ದು ಸಾಂಗ್ಸ್ ಎಲ್ಲ ನೋಡಿ ನೀವು ಬೇಕಾದ್ರೆ, ಅದು ಪ್ರೊಡಕ್ಷನ್ ವ್ಯಾಲ್ಯೂ ಅಂಡ್ ಇವ್ರು ಇರೋ ಅಂದ್ರೆ ಪ್ರೆಸೆಂಟ್ ಮಾಡಿರೋ ರೀತಿ ಇದೆಯಲ್ಲ, ತುಂಬಾ ಚೆನ್ನಾಗಿದೆ. ಸಿನಿಮಾ ನೋಡ್ತಾ ನೋಡ್ತಾ ತುಂಬಾ ಸೂದಿಂಗ್ ಅನ್ಸುತ್ತೆ.